ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 5. ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವಾಃ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ಮಹಾಬಾಹೋ ಹೇ ಅರ್ಜುನ, ಸತ್ವಂ ಸತ್ವಗುಣ, ರಜಃ ರಜೋಗುಣ ಮತ್ತು ತಮಃ ತಮೋಗುಣ, ಇತಿ ಇವು ಪ್ರಕೃತಿ ಸಂಭವಾಹ ಪ್ರಕೃತಿಯಿಂದ ಉತ್ಪನ್ನವಾಗಿ, ಗುಣಾಹ ಮೂರು ಗುಣಗಳು, ಅವ್ಯಯಂ ಅವಿನಾಶಿಯಾದ, ದೇಹಿನಂ ಜೀವಾತ್ಮನನ್ನು, ದೇಹೇ ಶರೀರದಲ್ಲಿ, ನಿಬಧ್ನಂತಿ ಬಂಧಿಸುತ್ತವೆ. ಹೇ ಅರ್ಜುನ, ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳೆಂಬ ಈ ಮೂರು ಗುಣಗಳು ಪ್ರಕೃತಿಯಿಂದ ಉತ್ಪನ್ನವಾಗಿ ಅವಿನಾಶಿಯಾದ ಜೀವಾತ್ಮನನ್ನು ದೇಹದಲ್ಲಿ ಬಂಧಿಸುತ್ತವೆ. ಮನುಷ್ಯನನ್ನು ನಿಯಂತ್ರಿಸುವ ಶಕ್ತಿಗಳಿಗೆ ಗುಣಗಳೆಂಬ ಹೆಸರು. ಸತ್ವಗುಣವು ತಮೋಗುಣಕ್ಕೆ ವಿರುದ್ಧವಾಗಿದ್ದು ರಜೋಗುಣಕ್ಕಿಂತಲೂ ಬೇರೆಯಾಗಿದೆ. ಸತ್ವಗುಣವನ್ನು ಬಿಳಿಯೆಂದು, ರಜೋಗುಣವನ್ನು ಕೆಂಪೆಂದು ಮತ್ತು ತಮೋಗುಣವನ್ನು ಕಪ್ಪೆಂದು ಹೇಳುವುದಿದೆ. ಈ ಮೂರು ಗುಣಗಳನ್ನು ಮೂರು ಹಗ್ಗಗಳೆಂದು ಹೇಳುವುದಿದೆ. ಏಕೆಂದರೆ ಇವು ಮೂರು ಮನುಷ್ಯನನ್ನು ಅವನಿಗೆ ನಾನಾ ರೀತಿಯ ಸುಖ ದುಃಖಗಳನ್ನು ಕೊಡುವುದರ ಮೂಲಕ ಕಟ್ಟಿ ಹಾಕುತ್ತವೆ. ಈ ಮೂರು ಗುಣಗಳು ಪ್ರಕೃತಿಜನ್ಯವಾದವುಗಳು, ಏಕೆಂದರೆ ಪ್ರಕೃತಿಯಲ್ಲಿಯೇ ಈ ಮೂರು ಗುಣಗಳಿವೆ. ಅದರಿಂದಾಗಿ ದೇಹದಲ್ಲಿರುವಂತಹ ಆತ್ಮನನ್ನು ಪ್ರಕೃತಿಜನ್ಯವಾದ ಈ ಮೂರು ಗುಣಗಳು ಬಂಧಿಸಿದ ಹಾಗೆ ಕಾಣುತ್ತದೆ. ನಿಜವಾಗಿ ಆದರೂ ಆತ್ಮನಿಗೆ ಯಾವ ಬಂಧನವೂ ಇಲ್ಲ. ಆದರೆ ಪ್ರಕೃತಿಯ ಸಂಬಂಧದಲ್ಲಿ ಅವನಿರುವುದರಿಂದ ತನಗೂ ಜನ್ಮ ಮರಣಗಳೆಂಬ ಬಂಧನಗಳಿವೆ ಎಂದು ಅವನು ತಿಳಿಯುತ್ತಾನೆ. ಕಂಬವನ್ನು ಭೂತವು ಎಂದಿಗೂ ಬಂಧಿಸಲಾರದು. ಅದೇ ರೀತಿ ಕನಸಿನಲ್ಲಿ ನಾನು ನೂರಾರು ಜನರನ್ನು ಕೊಂದಿದ್ದರೂ ಎದ್ದಾಗ ನನ್ನ ಕೈಯು ರಕ್ತ ಸಿಂಚಿತವಾಗಿರಲಾರದು. ಕನಸಿನ ಜಗತ್ತು ಕನಸಿಗೆ ಸೀಮಿತವಾಗಿರುವುದು. ಅದೇ ರೀತಿ ಸರ್ವವ್ಯಾಪಕನಾದ ಆತ್ಮನನ್ನು ಪ್ರಕೃತಿಗೆ ಬಂಧಿಸಲು ಸಾಧ್ಯವಿಲ್ಲ. ಈಗ ಒಂದೊಂದೇ ಶ್ಲೋಕಗಳ ಮೂಲಕ ಒಂದೊಂದೇ ಗುಣವನ್ನು ತಿಳಿಯಲು ಪ್ರಯತ್ನಿಸೋಣ. ಗುಣಗಳನ್ನು ಹಾಗೂ ಅವುಗಳ ಪ್ರತಿಕ್ರಿಯೆಗಳನ್ನು ಸರಿಯಾಗಿ ತಿಳಿಯುವುದರಿಂದ ಮನಸ್ಸನ್ನು ಸ್ಥಿಮಿತದಲ್ಲಿಟ್ಟುಕೊಳ್ಳಲು ಸಾಧ್ಯವಾಗುವುದು.